ಬೆಳಗಾವಿಯ ಸುವರ್ಣ ಸೌಧದಲ್ಲಿ ಇವತ್ತು ಅದನ್ನು ಹಾಕೋದ್ರ ಮುಖಾಂತರ ಇವತ್ತು ಈ ನಾಡಿಗೆ ಈ ದೇಶಕ್ಕೆ ಒಂದು ಭವ್ಯವಾದ ಸಂದೇಶವನ್ನು ಇವತ್ತು ತಮ್ಮ ಮುಖಾಂತರ ತಮಗೆ ಮತ್ತು ಸರ್ಕಾರಕ್ಕೆ ನಾನು ಮಟ್ಟ ಮೊದಲಿದ್ದಾಗಿ ತಮಗೆ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತೇನೆ ಮಾನ್ಯ ಅಧ್ಯಕ್ಷರೇ ಅನುಭವ ಮಂಟಪ ಅನ್ನೋದು ಒಂದು ಈ ದೇಶಕ್ಕೆ ಒಂದು ಮಾದರಿಯಾದ ದ ಫಸ್ಟ್ ಪಾರ್ಲಿಮೆಂಟ್ ಅಂತ ಏನು ನಾವು ಒಪ್ಕೊಳ್ತಿದ್ದೀವಿ ಇವತ್ತು ಅಣ್ಣ ಬಸವಣ್ಣನವರ ಏನು ಜಗಜ್ ಅಣ್ಣ ಅನ್ನ ಬಸವಣ್ಣನವರು ಇವತ್ತು ಅದನ್ನ ರಚನೆ ಮಾಡೋದ್ರ ಮುಖಾಂತರ ಈ ನಾಡಿಗೆ ಈ ದೇಶಕ್ಕೆ ಇವತ್ತು ಸಾಮಾಜಿಕ ನ್ಯಾಯವನ್ನು ಕೊಡಬೇಕು ಸಾಮಾಜಿಕ ನ್ಯಾಯದಿಂದ ಈ ದೇಶವನ್ನ ದೇಶದಲ್ಲಿರುವಂತ ಅನೇಕ ತೊಂದರೆಗಳನ್ನ ನಿವಾರಣೆ ಮಾಡಬೇಕು ಅಂತ ಹೇಳಿ ಈ ಒಂದು ಅನುಭವ ಮಂಟಪವನ್ನ ಅದರ ಅಧ್ಯಕ್ಷರನ್ನಾಗಿ ಸನ್ಮಾನ್ಯ ಪ್ರಭುಗಳನ್ನ ಇವತ್ತು ಅಲ್ಲಿ ಅಧ್ಯಕ್ಷರನ್ನಾಗಿ ನೆನೆಸಿದ್ರು ಮಾನ್ಯ ಅಧ್ಯಕ್ಷರು ಈಗಾಗಲೇ ಅನೇಕ ಹಿರಿಯರು ಹಿರಿಯ ನಾಯಕರು ಮಾತಾಡಿದ್ದಾರೆ ಇವತ್ತು ನನ್ನ ವಿಚಾರವಾಗಿ ಇವತ್ತು ಹಣ ಬಸವಣ್ಣನವರು ಜನಿಸಿದ್ದು ಬಿಜಾಪುರ ಜಿಲ್ಲೆ ಇಂಗ್ಲೇಶ್ವರ ಗ್ರಾಮದಲ್ಲಿ ಅವರ ವಿದ್ಯಾಭೂಮಿ ಬಸವ ಕಲ್ಯಾಣ ಅವರ ವಿದ್ಯಾಭೂಮಿ ಮತ್ತು ತಪೋಭೂಮಿ ಅಂತ ಹೇಳ್ತೀವಿ ನಾವು ಐಕ್ಯ ಭೂಮಿ ಕೂಡಲ ಸಂಗಮ ನಾನು ಕೂಡಲ ಸಂಗಮ ಒಂದು ಹುರುಗು ಹೊಂದ ಕ್ಷೇತ್ರದಿಂದ ನಾನು ಶಾಸಕನಾಗಿದ್ದರು ಇವತ್ತು ನನ್ನ ಕ್ಷೇತ್ರದಲ್ಲಿ ಕೂಡ ಅನೇಕ ಅಭಿವೃದ್ಧಿಪರ ಕೆಲಸಗಳು ಏನು ಅಣಬಸೂರನವರ ಒಂದು ವಿದ್ಯಾ ಭೂಮಿ ಹಾಗೂ ಐಕ್ಯ ಭೂಮಿಯಲ್ಲಿ ಕೂಡ ಇವತ್ತು ಅನೇಕ ಅಭಿವೃದ್ಧಿ ಕೆಲಸಗಳನ್ನ ಇವತ್ತು ನಮ್ಮ ಹಿಂದಿನ ಸರ್ಕಾರ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಸಿದ್ದರಾಮಯ್ಯನವರು ಇವತ್ತು ಸುಮಾರು ನೂರ ಎಂಬತ್ತೊಂಬತ್ತು ಕೋಟಿ ರೂಪಾಯಿ ಅನುದಾನವನ್ನು ಬಿಡುಗಡೆ ಮಾಡುವುದರ ಮುಖಾಂತರ ಇವತ್ತು ಅಕ್ಷರಧಾಮದ ಮಾದರಿಯಾಗಿ ಇವತ್ತು ಶರಣ ಗ್ರಾಮ ಅಂತ ಹೇಳಿ ಮಾಡಬೇಕು ಅಂತ ಹೇಳಿ ಈಗಾಗಲೇ ನಾವು ಆ ಯೋಜನೆಯನ್ನ ಪ್ರಾರಂಭ ಮಾಡಿದ್ವಿ ಮಾನ್ಯ ಅಧ್ಯಕ್ಷರೇ ಇವತ್ತು ಈ ಸರ್ಕಾರದಲ್ಲಿ ಕೂಡ ಇವತ್ತು ಏನು ಒಟ್ಟಾರೆ ಅದು ಸುಮಾರು ನಾನೂರ ಐವತ್ತು ಕೋಟಿ ಯೋಜನೆ ಈಗಾಗಲೇ ಅದು ಸಿದ್ಧ ಆಗಿದೆ ಈಗಾಗಲೇ ಸರ್ಕಾರ ಪ್ರಾಯೋಜಿಕವಾಗಿ ಎರಡ್ ಸಾವಿರದ ಹದಿನೈದು ಹದಿನಾರರಲ್ಲಿ ನೂರ ಮೂವತ್ತು ನಾಲ್ಕು ಕೋಟಿ ಅನುದಾನವನ್ನು ಇವತ್ತು ಬಿಡುಗಡೆ ಮಾಡಿದೆ ಇವತ್ತು ಆ ಯೋಜನೆ ಇವತ್ತು ನಡೀತಾ ಇದೆ ಬಹುತೇಕ ಇಲ್ಲಿ ಒಂದು ಮಾತನ್ನ ನಾನು ಹೇಳಿದೆ ತಪ್ಪ ಹಾಕೂಡುದು ಇವತ್ತು ಯಾವ ಮುಖ್ಯಮಂತ್ರಿಗಳು ಕೂಡ ಅನೇಕ ಲಿಂಗಾಯತ ಏನು ನಾಯಕರು ಎನಿಸಿಕೊಂಡವ್ರು ಮುಖ್ಯಮಂತ್ರಿಗಳಾದಂತವ್ರು ಇವತ್ತು ಹಣಬಸೂಣನವರ ಭಾವಚಿತ್ರವನ್ನ ಯಾವ ಸರ್ಕಾರಿ ಕಚೇರಿಯಲ್ಲಿ ಕೂಡ ಹಾಕುವಂತ ಕೆಲಸ ಮಾಡಲಿಲ್ಲ ಆದ್ರೆ ಆ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಇವತ್ತು ಹಣ ಬಸವಣ್ಣನವರ ಭಾವಚಿತ್ರವನ್ನ ಹಾಕುವಂತ ಕೆಲಸ ಮಾಡಿದರೆ ಯಾರಾದ್ರೂ ಮುಖ್ಯಮಂತ್ರಿ ಇದ್ರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯ ಅನ್ನೋ ಮಾತನ್ನ ನಾನು ಇವತ್ತು ಬಹಳ ಹೆಮ್ಮೆಯಿಂದ ಈ ಸಂದರ್ಭದಲ್ಲಿ ಅದು ಅಷ್ಟೇ ಅಲ್ಲದೆ ಇದೇ ವರ್ಷ ಎರಡ್ ಸಾವಿರದ ಇಪ್ಪತ್ ಇವತ್ತು ಸಾಂಸ್ಕೃತಿಕ ನಾಯಕ ಅಂತ ಹೇಳಿ ಕೂಡ ಇವತ್ತು ಕರ್ನಾಟಕ ಸರ್ಕಾರ ಅಣ್ಣ ಬಸವಣ್ಣನವರ ಒಪ್ಪಿಕೊಳ್ಳುವಂತ ಕೆಲಸ ಮಾಡಿತು ಇವತ್ತು ಅದರ ಜೊತೆಗೆ ಇವತ್ತು ಕೂಡಲ ಸಂಘ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಸುಮಾರು ನಾನೂರ ಐವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತು ಶರಣರ ಗ್ರಾಮ ಶರಣರ ನಾಡು ಶರಣರ ಹಳ್ಳಿ ಎನ್ನುವ ರೀತಿಯಲ್ಲಿ ಅಕ್ಷರಧಾಮದ ಮಾದರಿಯಾಗಿ ಆ ಯೋಜನೆ ಇವತ್ತು ಪ್ರಾರಂಭ ಆಗಿದೆ ಅದು ಹಿಂದಿನ ನಮ್ಮ ಸರ್ಕಾರದಲ್ಲಿ ಇವತ್ತು ಕೂಡ ಆ ಕೆಲಸ ಕಾರ್ಯ ಮುಂದುವರೆದಿದೆ ಯಾಕಂದ್ರೆ ಅಣ್ಣ ಒಂದು ದೇಹ ಉದ್ದೇಶ ಸಕಲ ಜೀವಾತ್ಮಗಳಿಗೆ ದೇಶನ ಬಯಸಿದಂತವ್ರು ಇವತ್ತು ಗುರುಲಿಂಗ ಜಂಗಮವನ್ನು ಮೆಚ್ಚಿ ನಡೆದಂತ ನಮ್ಮ ಏನು ವೀರಸೈವ ಲಿಂಗಾಯತ ಧರ್ಮದಲ್ಲಿ ಇವತ್ತು ಅಣ್ಣ ಬಸವಣ್ಣವರು ಒಂದು ಕಡೆ ಒಂದು ಮಾತನ್ನು ಹೇಳ್ತಾರೆ ದೈವೇ ಧರ್ಮದ ಮೂಲವಯ್ಯ ದೈವೇ ಧರ್ಮದ ಮೂಲವಯ್ಯ ಇಲ್ಲದ ಧರ್ಮ ಅದು ಯಾವ್ದು ಅಯ್ಯ ಅಂತ ಹೇಳಿ ದೈ ಇಲ್ಲದ ಧರ್ಮ ಅದು ಯಾವುದೂ ಇಲ್ಲ ಅಂತ ಎಲ್ಲ ಧರ್ಮಗಳಲ್ಲಿ ಕೂಡ ದಯ ಇದೆ ಆ ದಯೆಯಿಂದ ಕಾಣುವಂತ ಕಣ್ಣುಗಳು ಬೇಕು ಮನಸ್ಸುಗಳು ಬೇಕಾಗಿದೆ ಇವತ್ತಿನ ನಾಡಿಗೆ ಇವತ್ತಿನ ಪ್ರಪಂಚಕ್ಕೆ ಆ ನಿಟ್ಟಿನಲ್ಲಿ ಇವತ್ತು ಯಾವ ಮುಖ್ಯಮಂತ್ರಿಗಳು ಕೂಡ ಇವತ್ತು ಭಾವಚಿತ್ರವನ್ನು ಹಾಕುವಂತದ್ದು ಮಾಡಲಿಲ್ಲ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯವರು ಇವತ್ತು ಪ್ರಥಮ ಬಾರಿ ಮುಖ್ಯಮಂತ್ರಿ ಆದಂತಹ ಸಂದರ್ಭದಲ್ಲಿ ಕೂಡ ಇವತ್ತು ಎರಡ್ ಸಾವಿರದ ಹದಿಮೂರು ಮೇ ಹದಿನಾಲ್ಕನೇ ತಾರೀಕು ಬಸವ ಜಯಂತಿ ದಿವಸನೇ ಅವರು ಮುಖ್ಯಮಂತ್ರಿಗಳಾಗಿ ಪ್ರಮಾಣ ವಚನವನ್ನು ಕೂಡ ಸ್ವೀಕಾರ ಮಾಡಿದ್ರು ಅನ್ನೋ ಮಾತನ್ನು ಕೂಡ ನಾನು ಇವತ್ತು ಬಹಳ ಹೆಮ್ಮೆ ಅಂತ ಈ ಸಂದರ್ಭ ಸಂದರ್ಭದಲ್ಲಿ ಹೇಳ್ಬೇಕಾಗತ್ತೆ ಆದ್ರ ಇವತ್ತು ತಾವು ಏನು ಅನುಭವ ಮಂಟಪದ ಒಂದು ತೇಲಚಿತ್ರವನ್ನ ಇವತ್ತು ಏನು ನಮ್ಮ ಸುವರ್ಣ ಸೌಧದಲ್ಲಿ ಮುಖ್ಯಮಂತ್ರಿಗಳಿಗೆ ಬಿಡುಗಡೆ ಮಾಡಿದ್ದಾರೆ ಇದೇ ರೀತಿ ವಿಧಾನಸೌಧದಲ್ಲಿ ಆಗಬೇಕು ಇದನ್ನೇ ಇದೇ ರೀತಿ ಪಾರ್ಲಿಮೆಂಟ್ ಅಲ್ಲಿ ಕೂಡ ಅನುಭವ ಮಂಟಪವನ್ನ ಇವತ್ತು ಒಂದು ಚಿತ್ರವನ್ನ ಅಲ್ಲಿ ಕೂಡ ಬಿಡುಗಡೆ ಮಾಡಬೇಕು ಅಂತ ಹೇಳಿ ಈ ಸ ತಮ್ಮ ಮುಖಾಂತರ ನಾನು ஒத்தாய்த்தது அவகாச கொடுத்தவாத அர்ப்பி நான் யார மாதிரி